Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ನಿಮಗೆ ತಿಳಿಯದ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ಹಾಗಾಗಿ ವಿಡಿಯೋಗೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಕ್ಟ್ ನಂಬರ್ 1, ಮಾರ್ಕೋಸ್ ಬ್ರೌನ್ಲೆ. ಈತ ಒಬ್ಬ ಪ್ರಪಂಚದ ಬಹುದೊಡ್ಡ ಟೆಕ್ ಯೂಟ್ಯೂಬರ್ಗಳಲ್ಲಿ ಒಬ್ಬ. ಈತನ ಜೊತೆ ಎಲಾನ್ ಮಸ್ಕ್ ಹಾಗೂ ಬಿಲ್ ಗೇಟ್ಸ್ ಕೂಡ ಈತನ ಜೊತೆ ಕೊಲಾಬ್ರೇಟ್ ಮಾಡಿದ್ರು. ಈತ ಏನು ಮಾಡಿದ್ದಾನೆ ಗೊತ್ತಾ? ಸೋಷಿಯಲ್ ಮೀಡಿಯಾ ಪವರ್ ಎಷ್ಟಿದೆ ಅನ್ನೋದನ್ನ ಈತ ತಿಳಿಸಿಕೊಟ್ಟಿದ್ದಾನೆ. ಈತ ಫಿಸ್ಕರ್ ಎನ್ನುವ ಎಲೆಕ್ಟ್ರಿಕಲ್ ಕಂಪನಿ ಇದೆ. ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಇದು ಕೂಡ ಒಂದು ಲಿಸ್ಟ್ ಆಗಿತ್ತು ಈ ಕಂಪನಿ. ಒಂದು ವರ್ಷದಲ್ಲಿ ಆ ಕಂಪನಿಯ ಫಿನಾನ್ಷಿಯಲ್ ಕಂಡೀಷನ್ ಕಮ್ಮಿ ಆಗುತ್ತೆ. ಆಗ ಮಾರ್ಕೋಸ್ ಈ ಕಂಪನಿಯ ಕಾರನ್ನ ರಿವ್ಯೂ ಮಾಡ್ತಾರೆ. ಆ ರಿವ್ಯೂನಲ್ಲಿ ಏನಿತ್ತು ಗೊತ್ತಾ? ನಾನು ರಿವ್ಯೂ ಮಾಡಿದ ಕಾರ್ಗಳಲ್ಲಿ ಈ ಕಾರ್ ತುಂಬಾನೇ ವರ್ಸ್ಟ್ ಕಾರ್ ಅಂತ ರಿವ್ಯೂ ಮಾಡಿದ್ರು. ಈ ರಿವ್ಯೂಗೆ ಆ ಫಿಸ್ಕಾರ್ ಎನ್ನುವ ಕಂಪನಿಯ ಶೇರ್ ಮಾರ್ಕೆಟ್ ಅಥವಾ ಸ್ಟಾಕ್ ಮಾರ್ಕೆಟ್ 100ಕ್ಕೆ 90 ಭಾಗ ಕುಸಿದು ಬೀಳುತ್ತೆ. ನೋಡಿ, ಸೋಷಿಯಲ್ ಮೀಡಿಯಾ ಪವರ್ ಎಷ್ಟು ಪವರ್ ಆಗಿದೆ ಅಂದರೆ ಆ ಒಂದೇ ಒಂದು ಹೇಳಿಕೆ ಅಥವಾ ರಿವ್ಯೂ ಆ ಕಂಪನಿಯನ್ನೇ ಮಲಗಿಸಿ ಬಿಡ್ತು. ಫ್ಯಾಕ್ಟ್ ನಂಬರ್ 2, ಭವೇಶ್ ಚೌಧರಿ. ಇವರು ಹಳ್ಳಿಯಲ್ಲಿಯೇ ಬ್ಯುಸಿನೆಸ್ ಮಾಡಬಹುದೆಂದು ತಿಳಿಸಿಕೊಟ್ಟ ಒಬ್ಬ ಏಕೈಕ ವ್ಯಕ್ತಿ. ಈತ 2019ರಲ್ಲಿ A2 ಕೆಟಗರಿಯ ಸ್ವದೇಶಿ ತುಪ್ಪವನ್ನು ತಯಾರಿಸ್ತಾರೆ. 2019ರಲ್ಲಿ ಇವರ ಬಳಿ A2 ಕೆಟಗರಿಯ ಒಂದೇ ಒಂದು ಹಸು ಇರುತ್ತೆ. ಈ ಹಾಲು ಬೇರೆ ಹಸುಗಳ ಹಾಲಿಗಿಂತ ತುಂಬ ಗಟ್ಟಿಯಾಗೂ ಗುಣಮಟ್ಟದಾಗಿರುತ್ತೆ. ಹಾಗಾಗಿ ಈ ಹಾಲಿನಿಂದ ತುಪ್ಪವನ್ನು ತಯಾರು ಮಾಡಲು ಶುರು ಮಾಡ್ತಾರೆ. ನಂತರ ಈ ತುಪ್ಪವನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಶುರು ಮಾಡಿದರು. ಆಗ ಹೊಸದಾಗಿ ಪ್ರಾರಂಭಿಸಿದ್ದರಿಂದ ಮೊದಲ ಬಾರಿಗೆ ಅವರ ಬಳಿ ಇದ್ದ ಹಣ 21,000. ಇದು ಕೂಡ ಗೆಳೆಯರಿಂದ ಲೋನ್ ಪಡೆದಿದ್ರಂತೆ. ಆನ್ಲೈನ್ನಲ್ಲಿ ಇವರು ಮಾರಾಟ ಮಾಡಿದ ತುಪ್ಪದ ಮಾರಾಟದ ಮೊದಲ ಆದಾಯ 1,150 ರೂಪಾಯಿ. ಈಗ ಅಮೆಜಾನ್ನಲ್ಲಿ ಟಾಪ್ ರೆಕಮೆಂಡೆಡ್ ಬ್ರ್ಯಾಂಡ್ ಅಂದರೆ ಇವರದ್ದೇ. ನೋಡಿ, ಜೊತೆಗೆ ಇವರ ಈಗಿನ ಆದಾಯ 70 ಲಕ್ಷ ರೂಪಾಯಿ. ಇದರಿಂದ ತಿಳಿದುಕೊಳ್ಳಬೇಕಾದ ವಿಷಯ ಏನಂದರೆ, ಜನರು ಕಡಿಮೆ ಬೆಲೆಯ ಕಡಿಮೆ ಗುಣಮಟ್ಟದ ವಸ್ತುಗಳನ್ನು ಬಳಸೋದಿಲ್ಲ. ಯಾಕಂದರೆ ಅವರೇನಿದ್ರು ಎಷ್ಟೇ ಬೆಲೆ ಇದ್ರೂ ಅದಕ್ಕೆ ತಕ್ಕ ಗುಣಮಟ್ಟದ ವಸ್ತುಗಳನ್ನು ಹುಡುಕ್ತಾರೆ. ಹಾಗೆ ಈ ವ್ಯಕ್ತಿ 7 ಹಾಗೂ 8 ವರ್ಷ ಕಷ್ಟಪಟ್ಟು ಈ ಬಿಸ್ನೆಸ್ನಲ್ಲಿ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. Number 3, Google secret fact. ಸ್ನೇಹಿತರೆ, ನೀವು ಈ ಗೂಗಲ್ನ ಅಚ್ಚರಿ ವಿಷಯಗಳನ್ನು ತಿಳಿದುಕೊಂಡ್ರೆ ಬೇರಾಗ್ತೀರಾ. ಈ ಗೂಗಲ್ನ ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ವಿಡಿಯೋದಲ್ಲಿ ತಿಳಿಸ್ತೀವಿ ನೋಡಿ. ನಂಬರ್ 1, ನೀವು ಗೂಗಲ್ನಲ್ಲಿ ಹೋಗಿ ಫ್ಲಿಪ್ಕಾಯಿನ್ ಅಂತ ಸರ್ಚ್ ಮಾಡಿದರೆ ಗೂಗಲ್ ನಿಮಗೆ ಟಾಸ್ ಹಾಕುತ್ತೆ. ನಂಬರ್ 2, ಗೂಗಲ್ನಲ್ಲಿ ನೀವು do A barrel roll ಅಂತ ಸರ್ಚ್ ಮಾಡಿದರೆ ನಿಮ್ಮ ಗೂಗಲ್ ಪೇಜ್ ಒಂದು ರೌಂಡ್ ಸುತ್ತುತ್ತೆ. ಡೌಟ್ ಇದ್ದರೆ ವಿಡಿಯೋ ಪಾಸ್ ಮಾಡಿ ಚೆಕ್ ಮಾಡಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ನಂಬರ್ 3, ಕಟಮಾರಿ. ಗೂಗಲ್ನಲ್ಲಿ ನೀವು ಕಟಮಾರಿ ಅಂತ ಸರ್ಚ್ ಮಾಡಿದರೆ ಒಂದು ಬಾಲ್ ಐಕಾನ್ ಬರುತ್ತೆ. ಅದು ಗೂಗಲ್ನಲ್ಲಿ ಬಂದು ಮೊದಲ ಪುಟದ ಮಾಹಿತಿಯ ಚಿತ್ರವನ್ನು ಎಳೆದೊಯ್ದು ಬೇರೆ ಬೇರೆ ಬಣ್ಣದಿಂದ ತುಂಬಿಸುತ್ತೆ. Number 4, solar eclipse. ನೀವು ಗೂಗಲ್ನಲ್ಲಿ ಸೋಲಾರ್ ಎಕ್ಲಿಪ್ಸ್ ಅಂತ ಸರ್ಚ್ ಮಾಡಿದರೆ ಗೂಗಲ್ ಪೇಜ್ನಲ್ಲಿ ಗ್ರಹಣ ಹೇಗೆ ಸಂಭವಿಸುತ್ತೆ ಅಂತ ಕ್ಲಿಯರ್ ಆಗಿ ತೋರಿಸುತ್ತದೆ. ನಂಬರ್ 5, ಥಾನೋಸ್ ಸ್ನ್ಯಾಪ್ ಅಂತ ಸರ್ಚ್ ಮಾಡಿದರೆ ಗೋಲ್ಡನ್ ಕೈ ಇರುವ ಒಂದು ಚಿತ್ರ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಗೂಗಲ್ ಸ್ಕ್ರೀನ್ನಲ್ಲಿರುವ ಮಾಹಿತಿಯನ್ನು ಪೂರ್ತಿಯಾಗಿ ಎರೇಸ್ ಮಾಡುತ್ತೆ. ಈ ಗೂಗಲ್ ಫ್ಯಾಕ್ಟನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. Fact number 4, Switzerland protection. ಸ್ನೇಹಿತರೆ, ಸ್ವಿಟ್ಜರ್ಲ್ಯಾಂಡ್ ಪ್ರೊಟೆಕ್ಷನ್ ಬಗ್ಗೆ ಕೇಳಿದ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಒಂದು ವೇಳೆ ಮೂರನೇ ಮಹಾಯುದ್ಧ ನಡೆದು ನ್ಯೂಕ್ಲಿಯರ್ ಅಟ್ಯಾಕ್ ಆದರೆ ಸ್ವಿಟ್ಜರ್ಲ್ಯಾಂಡ್ ಆ ನ್ಯೂಕ್ಲಿಯರ್ ಅಟ್ಯಾಕ್ನಿಂದ ಪಾರಾಗುತ್ತದೆ. ಅದು ಹೇಗೆ ಅಂದರೆ ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ವಿಷಯ. ಈ ದೇಶದ ಬಳಿ ಯಾವುದೇ ಕೂಡ ಒಂದು ನ್ಯೂಕ್ಲಿಯರ್ ಅಟ್ಯಾಕ್ ಬಾಂಬ್ ಕೂಡ ಇಲ್ಲ, ಹಾಗೆ ಆಂಟಿ ನ್ಯೂಕ್ಲಿಯರ್ ಮಿಸೈಲ್ ಕೂಡ ಇಲ್ಲ. ಆದರೂ ಕೂಡ ಈ ದೇಶ ಹೇಗೆ ಪಾರಾಗಬಲ್ಲದು ಅನ್ನುವ ಸಂದೇಹ ಇದ್ದೇ ಇರುತ್ತೆ. ಈ ದೇಶದ ಬಳಿ ಆಂಟಿ ನ್ಯೂಕ್ಲಿಯರ್ ಮಿಸೈಲ್ ಇಲ್ಲದೇ ಇದ್ರೂ ಕೂಡ ಮೊದಲೇ ನ್ಯೂಕ್ಲಿಯರ್ ಅಟ್ಯಾಕ್ನಿಂದ ಹೇಗೆ ಪಾರಾಗಬಹುದೆಂದು ಕಂಡುಕೊಂಡಿದೆ. ಕೇವಲ ನ್ಯೂಕ್ಲಿಯರ್ ಅಟ್ಯಾಕ್ನಿಂದ ಮಾತ್ರವಲ್ಲ, ಬೇರೆ ದೇಶದ ಅಟ್ಯಾಕ್ನಿಂದ ತಪ್ಪಿಸಿಕೊಳ್ಳಲು ಒಂದು ಪ್ರೊಟೆಕ್ಷನ್ ಅನ್ನ ಮಾಡಿಕೊಂಡಿದೆ. ಈ ದೇಶದ ಗಡಿ ಸುತ್ತ ಡೈನಮಿಟ್ಗಳನ್ನ ಸುತ್ತಲೂ ಇರಿಸಿದೆ. ಹಾಗಾಗಿ ಶತ್ರುಗಳು ಅಟ್ಯಾಕ್ ಮಾಡಿದಾಗ ಈ ಬಾರ್ಡರ್ ಕ್ರಾಸ್ ಮಾಡುವಾಗಲೇ ಈ ಡೈನಮಿಟ್ ಬ್ಲಾಸ್ಟ್ ಆಗಿ ಅವರು ಅಲ್ಲೇ ಸತ್ತು ಹೋಗ್ತಾರೆ. ಹಾಗೆ ಈ ದೇಶದ ಬೆಟ್ಟ ಗುಡ್ಡ ಪರ್ವತ ಪ್ರದೇಶಗಳಲ್ಲಿ ಬಂಕರ್ಸ್ಗಳನ್ನ ಸೈನಿಕರಿಗೋಸ್ಕರ ನಿರ್ಮಾಣ ಮಾಡಿದ್ದಾರೆ. ಕೇವಲ ಸೈನಿಕರಿಗೆ ಮಾತ್ರವಲ್ಲ, ಜನಸಾಮಾನ್ಯರಿಗೂ ಕೂಡ ಬಂಕರ್ಸ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ ಬಂಕರ್ಸ್ಗಳಿಂದ ಏನು ಉಪಯೋಗ ಅಂದ್ರೆ, ಏನಾದರೂ ಮಿಸ್ ಆಗಿ ಈ ನ್ಯೂಕ್ಲಿಯರ್ ಅಟ್ಯಾಕ್ ಆಯಿತು ಅಂತಂದ್ರೆ ಈ ಬಂಕರ್ ಒಳಗೆ ಹೋಗಿ ಸೇಫ್ ಆಗಬಹುದು. ಆದರೂ ಈ ಟಾಪಿಕ್ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಫ್ಯಾಕ್ಟ್ ನಂಬರ್ 5, ಹೆಸರೇ ಇಲ್ಲದ ಜನರು. ಸ್ನೇಹಿತರೆ, ಭಾರತದ ಈ ಒಂದು ಹಳ್ಳಿಯ ಜನರಿಗೆ ಹೆಸರೇ ಇರೋದಿಲ್ಲ. ಈ ಹಳ್ಳಿ ಇರೋದು ಮೇಘಾಲಯದಲ್ಲಿ. ಈ ಹಳ್ಳಿಯನ್ನ ವೆಸಲಿಂಗ್ ವಿಲೇಜ್ ಅಂತ ಕರೀತಾರೆ. ಈ ಹಳ್ಳಿಯಲ್ಲಿ ಇರೋದು ಕೇವಲ 600 ಜನ ಮಾತ್ರ. ಆದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಇಲ್ಲಿ ಹುಟ್ಟುವ ಮಕ್ಕಳಿಗೆ ಹೆಸರನ್ನೇ ಇಡೋದಿಲ್ಲ. ಹೆಸರ ಬದಲಿಗೆ ಅಲ್ಲಿನ ಮಕ್ಕಳನ್ನ ಕರೆಯಲು ಬಗೆ ಬಗೆಯ ಟ್ಯೂನ್ಗಳು ಇರ್ತವೆ. ಈ ವಿಭಿನ್ನ ಸಂಪ್ರದಾಯ ತಲೆ ತಲೆಮಾರುಗಳೊಂದಿಗೆ ಬಂದಿದೆ. ಈ ಮಗು ಹುಟ್ಟಿದ ತಕ್ಷಣ ತಾಯಿ ಆ ಮಕ್ಕಳಿಗೆ ಒಂದು ಟ್ಯೂನ್ ಅನ್ನ ರೆಡಿ ಮಾಡ್ತಾರೆ. ಈ ಡಿಫ್ರೆಂಟ್ ಕಲ್ಚರ್ಗೆ ಜಿಂಜರ್ವಾಡಿ ಲಾಬಿ ಅಂತ ಕರೀತಾರೆ. ಇದರ ಅರ್ಥ ಕುಲದ ಮಹಿಳೆಯ ಮೊದಲ ಹಾಡು ಎಂದರ್ಥ. ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching video.